ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ಜೈ ಶ್ರೀರಾಮ್,
ಜೈ ಬಜರಂಗಿ.
ನೋಡ್ರಪ್ಪ, ನಾಳೆ ಎಲ್ಲಾರು ಊರಾಗ ಫುಲ್ ಡಿಜೆ ಗಿಚ್ಚ ಗಿಲಿಗಿಲಿ. ಯಾಕಂತ ಕೇಳ್ರಿ, ನಮ್ಮ ಶ್ರೀರಾಮ ಮಂದಿರ ಸ್ಥಾಪನೆ ಆಗತೈತಿ, ಅಯೋಧ್ಯೆ ಪೂಜೆ ಐತಿ. ಅದಕ್ಕೆ
ಎಲ್ಲರೂ ಒಂದ್ಸಲಿ ಜೋರಾಗಿ ಜೈ ಬಜರಂಗಿ ಅಂತ ಅನ್ರಿ.
ಹೌದು ದೋಸ್ತ, ಇದ್ರೊಳಗ ದೋಸ್ತ ಉರುಪ್ ಇರೋದು ನಮಗ.
ಹೌದಾ?
ಹಾ ಈಗ ನಾ ಎಬ್ಸ್ತೀನಿ ಕೇಳು.
ಆಯ್ತು, ಎಬಸು ಎಬಸು.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ತೇಜನಾಗ ಡಿಜೆ ಹಚ್ಚಾನು, ನಮ್ಮ ಅತ್ತಿ ಮಗ ತೇಜನಾಗ ಡಿಜೆ ಹಚ್ಚಾನು.
ನಾ ಕೊಟ್ಟ ಮೂಗು ಬಟ್ಟ ತೆಗ್ದೇನ, ಪ್ರೀತಿಯ ಜೀವಂತ ಉಗುದೇನ.
ಆಯ್ತಾಯ್ತು,
ನಾ ಕೊಟ್ಟ ಮೂಗು ಬಟ್ಟ ತೆಗ್ದೇನ, ಪ್ರೀತಿಯ ಜೀವಂತ ಉಗುದೇನ. 3 ವರ್ಷ ಮಾಡಿದ ಪ್ರೀತಿ 3 ದಿನಕ್ಕ ತುಗ್ದೇನ.
ಹೌದಾ ದೋಸ್ತ? ಆತು ತಗೋ, ನೀ ಕೊಟ್ಟು ಮೂಗುಬಟ್ಟಿ ಇಲ್ಲೇ ಐತಿ, ನೀ ಏನು ವಿಚಾರ ಮಾಡಬೇಡ.
ಬ್ಯಾಡ್ ಫೀಲಿಂಗ್ಸ್. ಆಯ್ತಾ, ಈ ಕಡೆ ಇತ್ತು ಅದು ಹೋಗಿತ್ತು.
ಹಾ ಎತ್ತಾಗ ಎತ್ತಾಗ್ಲ ಬಾಳ ತ್ರಾಸ ಆಗಾಕತ್ತ, ಅದಕ್ಕ ಇತ್ತಾಗ ಇಟ್ಕೊಂಡೆ.
ನನಗೆ ಎಲ್ಲೇ ಚಲೋ ಅನಿಸ್ತ ಅಲ್ಲೇ ಇಟ್ಕೋ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಗ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಗ ಮಾಡಬೇಕ.
ನೀ ಹಾಡಕ ಬರುವಲ್ಲಿ ನಮ್ಮ ಹಳ್ಳಿಯ ಮೆಟ್ಟಿ, ನೀ ಹಾಡಕ ಬರುವಲ್ಲಿ ನಮ್ಮ ಹಳ್ಳಿಯ ಮೆಟ್ಟಿಗೆ ಬರಿ ಕುಂತ ನೋಡಕತ್ತಿ ಮನಿ ಮುಂದಿನ ಕಟ್ಟಿಗೆ.
ಹೌದಾ?
ಹೊಂಟಿದಿ ಕಾಲೇಜಿಗೆ, ನೀ ಹೊಂಟಿದಿ ಕಾಲೇಜಿಗೆ, ಹುಡುಗಿ ಬರವಲ್ಲಿ ಮನಿ ಕಡಿಗೆ. ನಮ್ಮ ಚಂದನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ದೊನ್ನಿ ಮ್ಯಾಲ ಕೂನ ಹಿಡಿಯಾಕಿ.
ಹೌದಾ? ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಪಡ. ಏ ನಾಟಕ ಮಾಮಾರ ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ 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 ದಡ. ಕೇಳ ಮಾಮ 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 ನಾಟಕ ಮಾಮ, ಏ ಮಾಮ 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 ನಾಟಕ ಮಾಮ.
ಬಂದ್ರ ಮಾಮ ಬಂದ್ರ ಮಾಮನ ಸ್ಪೆಂಡರ್ ಬೈಕ, ಚಿಟ್ಲ ವಾಡದಂಗ ವಾಡದಂಗ ವಾಡದಂಗ, ಚಿಟ್ಲ ವಾಡದಂಗ ವಾಡದಂಗ ವಾಡದಂಗ.
ಹೌದಾ?
ನಿನ್ನಂತ ಹುಡುಗ್ಯಾರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಹಾಕೈತಿ ದಡ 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 ದಡ, ಮನದಾಗ ಹಾಕೈತಿ ದಡ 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 ದಡ. ಹುಡುಗಿ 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 ಏ ಹುಡುಗಿ.
ಮಣ್ಣೆ ತರ್ಲಕ ಹೋಗಿದ್ದೆ ಸಾರ, ಅಂಗಡ್ಯಾಗ ಕುಂತಿದ್ದ ಈ ಬಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟ ನಾ ಫೋನ್ ಪೇ ನಂಬರ. ಚಾಲುವಾತ ನೋಡ ಚಾಲುವಾತ ನೋಡ ಊರಾಗ ದರ್ಬಾರ, ನನ್ನ ತಡಿಯೋರ ಯಾರ? ಚಾಲುವಾತ ನೋಡ ಊರಾಗ ದರ್ಬಾರ, ನನ್ನ ತಡಿಯೋರ ಯಾರ?
ಕ್ವಾಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ನೀ ಪೋರಿ, ಓಡ್ಯಾಡತೈತಿ ನನ್ನ ಓರಿ, ಓಡ್ಯಾಡತೈತಿ ನನ್ನ ಓರಿ.
ಹೌದಾ? ಹಂಗಲ್ಲ, ಅದ ನಾ ಹಾಡ್ತೀನಿ ಕೇಳು. ಕೋನ್ಯಾಗ ಮಂಚ, ಮಂಚದ ಮೇಲೆ ಓರಿ, ಓರಿ ಮೇಲೆ ನಾ ಪೋರಿ, ಒದಾಡತೈತೋ ನಿನ್ನ ಓರಿ, ಎಂದಾಡತೈತೋ ನಿನ್ನ ಓರಿ. ಮಳೆಗಾಲ ಹೋದ ಚಳಿಗಾಲ ಬಂತ, ಬಾ ಹುಡುಗ ಮಕ್ಕಳಾಗ, ಕವೈತೆ ಕಂಬಳ್ಯಾಗ, ಕವೈತೆ ಕಂಬಳ್ಯಾಗ. ಯಾರ ಅದಿರೇನ್ರಿ ಮಾಡೋರು?
ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಜಂಪರ, ಅತೈತಿ ಪ್ಯಾಶನ್ನ.
ಹೌದಾ?
ಹರೆಯದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ ನ ನ ನ ನ.
ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಮಾವ ಬರ್ತಿ ಎಲ್ಲಿಗಂತ ಕೇಳ.
ಎಲ್ಲಿಗೆ ಹೋಗೋ ಮಂತ್ರಿ ಅಲ್ಲಿಗೆ ಬರ್ತೀನಿ.
ಹೌದಾ?
ಹೌದು.
ಹಂಗಾರ ಕೇಳು. ಏನ ಕಬ್ಬಿನ ಪಡಕ್ ಹೋಗೋನು?
ಬ್ಯಾಡ, ಅಲ್ಲಿ ಮುಳ್ಳು ಚುಚ್ತಾವ.
ಏನ ಬನ್ವಿ ದಡ್ಡ್ಯಾಗ ಹೋಗೋನು?
ಬ್ಯಾಡ, ನೀರು ಹರಿತಿರ್ತಾವ ಅಲ್ಲಿ.
ಬೇಡ. ಮತ್ತ ಹಳ್ಳದಂಡಿ?
ಹಳ್ಳದಂಡಿ ಮಳೆ ಇಲ್ಲ ಏನಿಲ್ಲ, ಸೆಕೆ ಸೆಕೆ.
ಓ ಹಂಗ? ಹಂಗಾರ ಒಂದು ಜಾಗ ನೋಡಿನ ಬರ್ತೀಯ?
ನಾನು ಹೇಳ್ತೇನೆ ಕೇಳು.
ಹೋಗು ನಡಿ ತಗಡಿನ ಸಂಧ್ಯಾಗ, ಹೋಗು ನಡಿ ತಗಡಿನ ಸಂಧ್ಯಾಗ. ಯಾರು ಅದಿರೇನ್ರಿ ಮಾಡೋರು? ನೀ ಒಬ್ಬನ ನೋಡೇನ ಮಾಡವ. ಏ ಏ ವ್ಯಾಪಾರನು ಮೊಸರಿನ ವ್ಯಾಪಾರ ನೀವೇನ ತಿಳ್ಕೊಂಡಿರಿ
ಸರಿ ಇಲ್ಲ, ಎಲ್ಲರೂ ಕಲೆ ಬಿದ್ದು ಮಾಡ್ತಾರ, ಸುಮ್ಕೆ ಬಾ.
ದೋಸ್ತ? ಎಷ್ಟು ಮಂದಿ ಮಾಡಿದ್ರೇನು? ಎಷ್ಟೊತ್ತನ ಮಾಡ್ತಾರೆ ಹೇಳು?
ಅದೇನು ಹರಿಯೋದಲ್ಲ ಮುರಿಯೋದಲ್ಲ, ಮನಸ್ಸು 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 ಮನಸ್ಸು.
ಬೆಳ ಬೆಳತ 6 ಗಂಟೆ ತನಕ ಮಾಡ್ತಾರೆ. ನನಗೂ ಗೊತ್ತು ದೋಸ್ತ, ನಿನಕಿನ್ನ ಡಬಲ್ ನಾ ಇಟ್ಟು ಹೊಡಿತೀನಿ, ಗಪ್ಪ ನಿಂದ್ರ. ಯಾರಿಗೆ ಬೇಕ್ರಿ ಮೊಸರು? ಕೆನಿ ಕೆನಿ ಮೊಸರು, ಹಾಲು ಮೊಸರು, ಮಜ್ಜಿಗೆ, ಬೆಣ್ಣೆ. ಪಾಪ ಈಗ ತಂಪೊತ್ತೈತಿ, ಇದ್ರಾಗ ಯಾರು ಮೊಸರು ತಿನ್ಬೇಕಂತೀನಿ ನಾನು. ಅದ ಅಂತೀನಿ, ಯಾರಿಗೂ ಬೇಡ ಅಂದ್ರೆ ಬಿಡ್ರಿ, ಮುಂದ್ಲೂರಿಗೆ ಹೋಗ್ತೀನಿ ನಾನು. ಹೊಡಿತು ಯವ್ವ, ಇನ್ನು ಯಾರು ಮುಟ್ಲಾರ್ದಂತ ನನ್ನ ಕುಡುಕಿನ ಹೊಡಿತ.
ಮುರಿದ್ರ ನನ್ನ ಪುಟ್ಟಿ ಮುರಿತು, ಇನ್ನು ಯಾರು ಹೂವು ತಗೊಂಡಿಲ್ಲ ಅಂತ ನನ್ನ ಪುಟ್ಟಿ ಮುರಿದೋತು.
ಲೇ ಮುಡ್ದಾರ, ಹೇ ಮುಡ್ದಾರ, ನಿನ್ನ ಕಣ್ಣಿಗಿನ್ನರ ಕಾಣ್ತಾವಿಲ್ಲ? ನಿನ್ನ ಕುಣ್ಯಾಗಿಟ್ಟು ಕುಣ್ಕೊಂಡ ಬರ್ಲಿ, ಹುಗುದ ಬಂದು ಉಗ್ಗಿ ಉಣ್ಲಿ, ಗೋಡೆ ಕುಂದ್ರಸ್ ಊಟಕ್ಕೆ ಬರ್ಲಿ, ನಿನ್ನ ಸಿದಿಗೆ ಕಟ್ಟಿ ಸಿಂಗಾರ ಮಾಡ್ಲಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಮೂಗ್ನ್ಯಾಗ ಊಟ ಬರ್ಲಿ, ನಿನ್ನ ಉಡ್ದಾರ್ದಾಗ ಉಪ್ಪು ಕೊಡ್ಲಿ, ನಿನ್ನ ಚೊಣದಾಗ ಚೋಳ ಬಿಡ್ಲಿ, ನೀ ಗೋಟಕ್ ಕುಂದ್ರಿಸಿದ ಮೇಲೆ ನಾನು ನಿಂತು ಕೋಲ ಬಾಲ ಬಾಲ ಬಾ ಹೊಯ್ಕೋಲಿ. ಕಣ್ಣರ ಕಾಣ್ತಾವಿಲ್ಲ ನೀನು?
ಏಯ್
ಏಯ್, ಎದರಿಗೆ ಯಾರ ಮಕ್ಕಳು ಬರೋದ್ ಬೇಕಂತ ಡಿಕ್ಕಿ ಹೊಡಿತಿಲ್ಲ, ನಿನ್ನ ಕಣ್ಣಕ್ಕಿಂತ ಕೈಯ ಕೊಡ್ಲಿ.
ಏಯ್, ಯಾವಳಲ್ಲಿ ನೀನು ಸೂರ್ಪನಕ್ಕಿ, ಹಳೆ ಸೂರ್ಪನಕ್ಕಿ ಎದ್ರಿಗೆ ಬರೋ ಮಾರುತ್ತ ಒತ್ತ ನೋಡು, ಗಂಡಸರು ಕಾಣ್ತಾರೋ ನಿಲ್ಲೋ.
ಆ ಎಲ್ಲಿ ಯಪ್ಪ, ಇನ್ನು ಈಟದಿದ್ದಿ ಮೀಸಿ ಬಂದಿಲ್ಲ, ತಿರುಬೇಡ.
ಹುಡುಗಿ ಈಟಿದ್ರು ನಮ್ದು ರಾಮಾಯಣ ಇಷ್ಟುದ್ದೈತಿ,
ಹಾ, ನಿಂದ ಇಟ್ಟದ ಇದ್ರ ನಂದು ಎರಡು ಮಾರ ಐತಿ.
ಜಾಸ್ತಿನ ಐತಿ.
ಇರ್ಲಿ ದೋಸ್ತ, ಮಾಪ ಹಾಕಬೇಡ. ಲೇ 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 ಯವ್ವ ನನ್ನ ಶೂರ, ಲೇ ಮೊದಲ ಚಂದಗ ಹೂ ಮರ ಕಲಿ, ಆಮೇಲೆ ನನ್ನ ಗಡಿಗೆಗೆ ಕೈ ಹಾಕುವಂತಿ.
ಹೇ ಹುಡುಗಿ, ನಿನ್ನ ಗಡಿಯ ಕೈ ಹಾಕ್ಬೇಕಂತ ಭಾಳ ಪ್ರಯತ್ನ ಮಾಡ್ತೀನಿ.
ಓ ಹ್ಮ್
ಆದ್ರೆ ನಮ್ಮೂರಾಗ ನನಗೆ 4 ಗಂಟೆ ಬಿದ್ದಾವಲ್ಲ ಗಿರಾಕಿ, ಅಂತ ಗಿರಾಕಿನ ಭಾಳ ಇರ್ತಾವ.
ಯವ್ವ ನನ್ನ ಪರ್ಕಾರದಾಗಿನ ಪಾರ್ಲೆಜಿ ಬಿಸ್ಕಿಟ್ ನಿನಗೂ ಸುರುವಾತನ ದುರ್ಗೋನು ಬ್ಯಾನಿ.
ನೀ ನನ್ನ ಟೀಟ್
ಲೇ ಕಮ್ಮಗ ಬುಟ್ಟ್ಯಾಗಂದು ಮಳ ಹೂವಿಲ್ಲ, ಎಟ್ಟರ ದಿಮಾಕ್ ಮಾಡ್ತಿಲ್ಲ. ಹೂ ಮರ ಸಿದ್ಧ.
ನನ್ನ ಹೆಸರು ಹೂ ಮಾರೋ ಸಿದ್ಧ ಅನ್ನೋದು ಈಕಿ ಹೆಂಗ್ ಗೊತ್ತಾಗಿರ್ಬೇಕಂತೀನಿ. ಏ ಹುಡುಗಿ, ಯಾರು ನೀನು?
ಓ, ನಾ ಯಾರಂತ ಗೊತ್ತಿಲ್ಲ.
ಯಾರು ಹೇಳು?
ಸಣ್ಣಗ ಶುರುವಾತ ನಿನಗೂ ದುರ್ಗವನ್ ಬ್ಯಾನಿ.
ಸಣ್ಣಾಗ ಶುರುವಾಯ್ತು.
ನಾನು ಪ್ರತಾಪ್ ಗೌಡ ಅದನಲ್ಲ, ಅವ್ರ ಮನ್ಯಾಗ ಗುಮಾಸ್ತಿ ಕೆಲಸ ಮಾಡ್ತಾ ನೋಡು, ಛತ್ರಿ ಚೆನ್ನಪ್ಪನ ಮಗಳು ಸಿಂಗಾರಿ.
ಹಾ, ಅಯ್ಯೋ, ನಾ ಮೊದಲ ಅನ್ಕೊಂಡೆ ಈಗ ಹಿಂಗ್ ಬರೋದ್ ನೋಡಿದ್ರೆ ಕುಂಟು ಛತ್ರಿನ ಚನನ್ ಮಗಳ ಅಂತ. ಇದು ನಮ್ದು ಹಳೆ ಗಡಿಗೆ ರೀ ಸರ, ಹಳೆ ಗಡಿಗೆ.
ಅಂದ್ರು ನೀ ನಮ್ ಹೌದು ಬುರ್ಲಿ.
ಹೌದು ಕೌಜ್ಗ.
ಹೌದು ಕುಡ್ಬುರ್ಲಿ.
ಅಂತೂ ನೀ ನಮ್ಮ ಗಡಿಗ್ಯಾಗ ಕೈ ಇಟ್ಟಿ ಅಂದಂಗಾತ.
ನಿನ್ನ ಗಡಿಗೆ ಒಳಗ, ಗಡಿಗೆ ಎಲ್ಲಿ ಐತಿ? ನಿನ್ನ ಗಡಿಗೆ ಒಳಗ ಕೈ ಹಾಕ್ಬೇಕಂತ
ಗಡಿಗೆ ನೀ ಹಾದಲ್ಲಿ ಒಗದಿ ನೋಡು, ಅದ್ರಾಗ ಹೋಗಿ ಇಟ್ಟ ಬಾ.
ಅಲ್ಲೋಗೈತನ? ಇರ್ಲಿ, ನಾಳೆ ಹಿಡಿತೇನೆ. ನಿನ್ನ ಗಡಿಗೆ ಒಳಗ ಕೈ ಹಾಕ್ಬೇಕಂತ ದಿನಾಲು ಸಾಕಷ್ಟು ಪ್ರಯತ್ನ ಮಾಡ್ತೀನಿ.
ಸಾಕನ?
ಆದ್ರ ಗಿರಾಕಿನ ಭಾಳ ಇರ್ತಾವ.
ಹೌದಾ? ಏ ಬಾರ, ನಂಗೊಂದು ಮೊಳ ಹೂವ ಕೊಡ.
ಚಿನ್ನ, ನೀನು ಬಂಗಾರ
ಓ ನನ್ನ ರಣ್ಣ, ಓ ನನ್ನ ಬಂಗಾರ, ಹೇಳು ನನ್ನ ತಾಮ್ರ.
ಹೇಳೋ, ನನ್ನ ಕಂಚಿನ ತೂತ್ ಕೊಡ. ನಿನಗೋಸ್ಕರ ಒಂದು ಮೊಳ ಯಾಕ ನಿನ್ನ ತಲೆಯಾಗ ಮುಡಿಸೇ ಬಿಡ್ತೀನಿ.
ಯವ್ವ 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 ಶೂರ, ಅಷ್ಟೈತ?
ಧೀರ ಅನ್ನೋ, ಧೀರ ಅನ್ನೋ, ನಿಮ್ಮ ಅಪ್ಪನ ಮನೆ ಗಂಟೆ ಹೋಗತ್ತೇನ?
ಓ ದೇವ ಬಾರೋ, ನಮ್ಮವನ ಉಪ್ಪಚ್ಚಿದ ಮೀನದಂತವನ.
ಬಾರೋ ಸುಟ್ಟು ಬದ್ನೆ.
ನಿನಗೆ ಇಷ್ಟ ಐತ? ಎಲ್ಲಿ ಸಿಕ್ ಸಿಕ್ಕವ್ರಿಗೆ ತಲ್ಯಾಗ ಹೂ ಇಡೋ ಧೈರ್ಯ.
ಇರದೆ ಏನ್ ಮಾಡಿ ತುಡ್ಗಿ ಧೈರ್ಯ. ನೀ ಒಂದು ಗಟ್ಟಿ ಮನಸ್ಸು ಮಾಡಿ ಹೂ ಒಂದು ನೋಡು, ನಂದು ಕುಲ್ಲ ಐತೆ ಅಂತೇಳಿ ಗಡಿಗೆ.
ಹಾ,
ಆಮೇಲೆ ನೋಡಂತಿ ಇವು ಮಾರೋ ಸಿದ್ದನ ತಾಕತ್.
ಈ ಮಾತ ನಂಬಲೇನ?
ನಂಬೋ ನಿಮ್ಮವನು. ನಮ್ಮೂರ್ ಬೆಳೆ ಮಡ್ಯಾಗ ನಿಮ್ಮ ಒದಳಲ್ಲ, ಆಕಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನ್ನ ಮಾತು ನಂಬೋ ಸಿಂಗಾರಿ, ನಂಬೋ.
ಏ ಪ್ರಭು
ಏ ಹರಿರಾಮ್ ಜಗನ್ಮೋಹನ್ ರಾವ್ ರೆಡ್ಡಿ.
ಕೃಷ್ಣ ಜಗನ್ನಾಥ್ ಪ್ರೇಮನಾಥ್, ये क्या हुआ, क्या हुआ? क्या भी नहीं, कुछ भी नहीं, खाना खाया, चापी में सुमना सोया ಆಟ. ಹೌದೇ ನನ್ನ ರಾಜ, ನನ್ನ ಕೋತಂಬರಿ ಬೀಜ,
ಹೌದು ನನ್ನ ರಾಣಿ ಸಿಂಗಾರಿ, ಮಾತ್ನ್ಯಾಗ ಮಾಡಿದಲ್ಲ ಮಳ್ಳ.
ಓ ನನ್ನ ಬಂಗಾರಿ. ಹಾ
ಮೊದಲು ನಿನ್ನ ಮೃದುವಾದ ಕೈ ನನ್ನ ಕೈಯಾಗ ಹಾಕಿ ಹೋಗಿ ಒಂದು ಫ್ರೆಂಡ್ಸ್ ಪಿಕ್ಚರ್ ಗೀತೆ.
ಹಿಡ್ಕೋ. ಹೌದಾ? ಹಂಗಾರ ಮತ್ತೆ ಆಗ್ತಾಡ ಒಂದ್ ಮಾತೈತಿನ ದೋಸ್ತ, ನೆನಪ್ನಾಗ ಇಟ್ಕೋ. ಕಟ್ಟುಗ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ಐದವ್ರ ರೂಪ್ನಾಗ ಜಾಡ್ಸೋ ಜಾಡ್ಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಹೇಳತ್ತಿದ್ದಿ ನಾನ ನಿನ್ನ ಗಂಡಂತ.
ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕ್ಕಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕ್ಕೆ ಹೇಳಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಗೋಕಕ ಪಾಯಸ ತಿಳಿದಿದ್ದು ನೆನಪಿಲ್ಲ, ಗೋಕಕ ಕರೆದಂತ ಬೆಳಗವ ತುಂಬ ತಿಳಿದಿದ್ದು ನೆನಪಿಲ್ಲ. ವಿನಾಯಕಿ ಪಾಸ್ಮಿಕ ಜ್ಯೂಸು ರಸ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರಿಕಲ್ಲ ಪಾನಪೇರಿ ಮೊಲಿ ಮುರಿ ತಿನ್ನಿಸಿದೆ ನೆನಪಿಲ್ಲ. ತಿನ್ನಿಸಿದೆನೆಲ್ಲ ಅಂಗಸ್ತೀನಂತ ತಿಳ್ಕಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟು ಬಿಟ್ಟಾಗ ದಟ್ಟ ಬಲ್ದಿ ಎಲ್ಲ ಗೊಲ್ಲ ಗೊಲ್ಲತೇನ. ರಾತ್ರಿ ಬೆಳತನಲಿನ ಚಿಂತಾಗ ಗೊತ್ತಿಲ್ಲ ಮಿತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ನೀನೇನು ನಡೆದಿಲ್ಲ. ಹತ್ತಾರು ಹನುಮಪ್ಪ ನಂಗಾರು ಮುಟ್ಟುತನ ನಿನ್ನ ಬಿಡುವುದಿಲ್ಲ.
ಬಾಳ ಚಂದ ಬರಿಸಾರ ನಿನ್ನ ಹೆಸರ ಗೆಳತಿ ನಿಬ್ಬಣದ ಗಾಡಿಗೆ. ಗೊತ್ತಿಲ್ಲದ ಹೂವಂತ ಒಪ್ಪಗೊಂಡನಿ ಮದುವೆಯ ಬಾಡಿಗೆ. ಹೆಂಗರ ಬರಲೆ ನಿನ್ನ ಮದುವೆಗೆ ಗಾಡಿಯ ಬಡಿಗೆ. ಕಣ್ಣೀರ ಬಿದ್ದರು ಗಳಗಳ ಹೊಳಿತೈತೆ ನಿನ್ನ ಕಣ್ಣ ಕಾಡಿಗೆ. ನೀ ಹೋದ ಮ್ಯಾಲ ಏನು ಗತಿಲ್ಲ, ಗಳಗಳ ಅಳತೀನಿ. ನಿನ್ನ ಚಿಂತ್ಯಾಗ ಗೆಳತಿ ನನಗ ಹತ್ತಿಲ್ಲ ನಿದ್ದಿ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಹೇಳುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ನನ್ನ ಗಂಡನೋವ. ಲಾ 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 ಲಾ. ಹೇ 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 ಹೇ.
ಆ ಬಾ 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 ಬಾ, ನಮ್ಮ ಅತ್ತಿ ನರ್ಸವತ್ತಿದಾಳಲ್ಲ, ಎಂತ ಸಾಕ್ಬಿಟ್ಟಾಳ ಅಂತೀನಿ. ಎಣು ಬುಳ್ಳಿ ಮನೆಗೆ ಹೊಂಟೀನಿ, ಬಂದು ಜೋತ್ರ ಜಗ್ಗ ಕುಂತ ಬಿಡೈತ್ ನೋಡಪ್ಪ. ಏನ್ ಮಾಡ್ತಿ? ಯಾಕ ಇದ ಟೈಮಿಗೆ ಬಂದ ಬಸಣ್ಣ ಮಾವ ಬಂದು ಹಿಡ್ಕೊಂಬಿಟ್ಟದ್ನ. ಇಲ್ಲಿ ಯಾವ ಎರಡು ಡಗರಕ್ಕಿ ನಿಂತಂಗ್ ಕಾಣ್ತಾವ. ಒಂದು ಕೈ ನೋಡರ ನೋಡಿ ಬಿಡಮ್ ತಡಿ.
ಯವ್ವ ನನ್ನ ಮಗಳ ಸಿಂಗಾರಿ, ಯಾಕ ಹೂ ಮಾರ ಸಿದ್ದನ್ ಬಗದನ್ ಮಗನ ಜೊತೆ ನಿಂತಲ್ಲ ಯಾಕೆ ಬೇ?
ಪಪ್ಪ ಐತಲ್ಲಪ್ಪ, ನಾ ಕಡೆಯಿಂದ ಮೊಸರು ಮರ್ಕೊಂಡ್ ಬರಾಕತ್ತಿದ್ನ್ಯಾ. ಏನಾರ ಮಾಡಿನ್ಯಾ? ಏನಾರ ಮಾಡಿನ್ಯಾ? ಅವನ ಮಾಡನಿಲ್ಲ. ಹಾ, ಅವ ಅದನ್ನಲ್ಲಪ್ಪ.
ಬದ್ದನ ಹೂವನ್ರ ಕೊಟ್ಟು ನನ್ನ ಬಿ ಯವ್ವ ನನ್ನ ಮಗಳ ಸಿಂಗಾರಿ.
ಅದು ಅಲ್ಲ ಅಲ್ಲಪ್ಪ, ಅದು ಐತಲ್ಲಪ್ಪ ಅಪ್ಪ.
ತು ನಿಮ್ಮ ಅವನ್ ಬಾಚಲ್ದಾಗ ಹುಟ್ಟಿದಾಕೆ ಅಲ್ಲೇ ಹುಟ್ಟಿದಂಗ ಆತ ಹುಟ್ಟಿದಂಗ ಆತ.
ಅಲ್ಲ ಕುಡ್ಸಕ್ ಹೋಗಿದ್ದಿ
ಅಲ್ಲವ್ವ ನನ್ನ ಮಗಳ ಸಿಂಗಾರಿ, ನಿನ್ನ ಮಕ್ಕ ನೋಡಿದ್ರ ಗೊತ್ತಾಕೈತಿ ಯಾರೆಲ್ಲ ಬಸ್ ಹುಬ್ಳಿಯಿಂದ ಬೆಂಗಳೂರು ತನಕ ನೂರಾರು ಕಾಡ್ನಾಗ 100 ಸ್ಪೀಡ್ ಐತೆ ಅಂದಂಗ ಆತ್ ಬೇವ ನನ್ನ ಮಗಳ ಸಿಂಗಾರಿ.
ಓ ಅಪ್ಪ. ಅಪ್ಪ ಐತಲ್ಲಪ್ಪ, ಐತಲ್ಲಪ್ಪ.
ಮುಚ್ಕರೋ ನಿಮ್ಮ ಬಾಯಿ ಮುಚ್ಕೋ.
ಮುಚ್ಕೋ.
ಅಲ್ಲವ್ವ ನನ್ನ ಮಗಳ ಸಿಂಗಾರಿ, ಪುಕ್ಷೇಟೆ ಹೂ ಕೊಡ್ತ ನನ್ನ ಸುಳ್ಳು ತಗಲನ್ ಮಂಗ ಜೊತೆ ನಿಂತಲ್ಲ ಬಿತ್ ನೋಡ್ ನಮ್ಮ ಗಡಿಗೆ ಮ್ಯಾಲೆ ಸೋಮಾರಿ ಸಿದ್ದನ ಕಣ್ಣ.
ಏಯಪ್ಪ, ಹನಿ ಹನಿ ಬಡ್ಕೊಲಿ ಅಂತೀನಿ ನಾನು. ಏ ನಿನ್ನವನ ಇಂಥ ಹೂ ಮಾರು ಸಿದ್ಧ ರಾತ್ರಿ ನನ್ನ ಹತ್ರ ವ್ಯಾಪಾರ ಮಾಡಕ್ ಬರ್ತಾರಂತ.
ಅಂತೂ ಇಂತೂ ಈ ಮಗ ಹೂ ಮಾರೋ ಸಿದ್ಧ ನನ್ನ ಮಗಳು ಸಿಂಗಾರಿ ತಲೆ ಕೆಡ್ಸಂದಂಗ ಆತ್ರಿ ಅಪ್ಪ ದಣರ ಅಂತ.
ಹಾ.
ಯವ್ವ ನನ್ನ ಮಗಳ ಸಿಂಗಾರಿ, ಮಸ್ರಿ ಬುಟ್ಟಿ ಹೊತ್ಕೊಂಡು ಸವದತ್ತಿ ಎಲ್ಲ ಗುಡ್ದಾಗ ಚೌಡ್ಕಿ ಹಿಡ್ಕೊಂಡು ಹೋಗೋದೊಂದು ನೋಡ್ತ ಹಿಂಗೆ ಮಗಳ.
ಹೇಳ ನನ್ನಪ್ಪ.
ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ನಿನ್ನ, ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ನಿನ್ನ, ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಬಾಳ ಮಂದಿ ಒತ್ತಡ ಮಾಡಿರಿ ಎಲ್ಲಮ್ಮ ನೀನು ಸೀರೆ ಉಡ್ಸಿ ಮೋದು ನೋಡಿದೆ. ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ನೀನು, ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಉಧೋ ಉಧೋ ಉಧೋ.
ಎಲ್ಲವಾನಿ ನಾಲ್ಕು ಉದೋ ಉದೋ.
ಹೌದು,
ಪರಶುರಾಮ ನಿನ್ನ ನಾಲ್ಕು ಊದು ಊದು ಊದು.
ಪರಶುರಾಮ ನಿನ್ನಾಲ್ಕು ಉದು ಉದು,
ಜೋಗಳ ಬಾಯಿ ಸತ್ಯವಾನಿ ನಾಲ್ಕು ಉದೋ ಉದೋ ಉದೋ.
ಹುಲಿಗೆಮ್ಮ ನಿನ್ನಾಲ್ಕು ಉದು ಉದು,
ನನ್ನ ಉಡ್ಸಿದಪ್ಪ ನೀ ನಾಲ್ಕು ಉದೋ ಉದೋ ಉದೋ.
ಎಲ್ಲಮ್ಮ ನಿನ್ನಾಲ್ಕು ಉದು ಉದು.
ಏ ನಿಮ್ಮನ್ ಮುಚ್ಕೋರ, ಬಾಯಿ ಮುಚ್ಕೋರಿ.
ಮುಚ್ಕೊಂತ ತಗಲೇ ಸಿದ್ಧ.
ಅಲ್ರಿ ಯಜಮಾನ್ರ, ನಾನಂದ್ರ ಯಾರಂತ ತಿಳಿದ್ರಿ ನೀವು? ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣ್ತೈತಿ.
ನೀ ಯಾರ ಅನ್ನೋದು ಗೊತ್ತಿಲ್ಲ ಇಲ್ಲ ತಮ್ಮ ಉಮಾರು ಸುಡ್ಗಾಡ್ ಸಿದ್ಧ ಅಂತ.
ಚಿನ್ನ.
ಯವ್ವ ನನ್ನ ಮಗಳ ಸಿಂಗಾರಿ,
ಹೇಳ ನನ್ನ, ಹೇಳ ನಮ್ಮ ಅಪ್ಪನ್ ಚೊನ್ನ.
ನಿನ್ನ ಈ ಕಡೆ ಒಳ್ಳೆ ನೋಡು. ಯಾಕ ನಿನ್ನ ಸ್ವಲ್ಪ ಸ್ವಲ್ಪ ಗಡಿಗೆ ಯಾಕೆ ಮುಕ್ಕಾದಂಗ ಕಾಣತೈತಿಯಲ್ಲ, ಯಾಕೆ ಬೇ?
ಪೀಚೆ ದೇಖೋ ಪೀಚೆ ಪಾಪ ಆ ರಹಾ ಹೈ. ಕೋಪ ಆಗ ಇಲ್ಲಿ ನೋಡಿಲ್ಲ, ಅದಕ್ಕೇನಾಗೈತಿ? ದುಂಡಗ ಮಿರಿ ಮಿರಿ ಮಿಂಚಾಕತಿ.
ಕೆಟ್ಟಲ್ಲೋ ಕೆಟ್ಟೋ ನಿಮ್ಮ ಅವನ್ ಪೂರ ನೀ ಕೆಟ್ಟ ಬೇವ ನನ್ನ ಮಗಳ ಸಿಂಗಾರಿ. ಅಲ್ಲವ ನನ್ನ ಮಗಳ ಸಿಂಗಾರಿ, ನಿನ್ನ ಗಡಿಗೆ ಐತಲ್ಲ ದುಂಡು ದುಂಡ ದುಂಡು ದುಂಡ ಐತೆ ಅಂತೇಳಿ ಇಲ್ಲೇ ನಿಂತೆ ಅಂದ್ರ ನಮ್ಮ ಇರ್ಪಾಪ್ರ ಕಣ್ಣು ಬಿದ್ದ ಅವ ಅನ್ಯ ಬಸ್ಯ ಮಾಡ್ತಾನ ಕಣ್ಣು ಬಿದ್ದು ಇದು ದೊಡ್ಡ ಮುರಿದೋಕೈತ್ ಬೇವ ನನ್ನ ಮಗಳ.
ಹಾ. ಹಾ.
ಸೀದಾ ಹಿಂಗ ಸಿಂಗ ಸಿಂಗ ಹೋಗಿ ನಮ್ಮ ಮನೆಗೆ ಹೋಗ್ಬಿಡು ಬೇವ ನನ್ನ ಮಗಳ. ನಡಿ ಮನೆಗೆ ನಡಿ ಸಾಕು.
ತಡ್ಕೋರಿ ತಡ್ಕೋರಿ ಜವಣ್ರ, ಕಡೀಕ ನಿಮ್ಮ ಹುಡುಗಿ ನಿಮ್ಮ ಹಳೆ ಡೋವಿಗೆ ಒಂದು ಮೊಳನಾರ ಹೂವಾರ ಒಯ್ರಿ ಯಜಮಾನ್ರ.
ತಡ್ಕೊಳೋದು ಬಡ್ಕೊಳೋದು ನಮ್ಮ ಕಡೆ ಸಿದ್ಧ. ನಿನ್ನ ಹೂವ ಬುಟ್ಟಲ್ಲಿ ಬರಬರದೆಲ್ಲ ನೋಡ್ಕೋ,
ಎಲ್ಲ ಬರೋಬ್ಬರಿನ ಐತಿ.
ನಾವಿನ್ನು ಬರ್ತೇವೆ ಸಿದ್ಧ. ಬಾರವ್ವ ನನ್ನ ಮಗಳ ಸಿಂಗಾರಿ, ಬಾ ಬಾ ಬಾ.
ಮಮ್ಮ ಒಂಟ್ಯ
ಯಪ್ಪ ಹೋಗೋ, ಏ ಬಾರೋ ಹೋಗೋಣಂತೆ.
ಅಮ್ಮ.
ಅಪ್ಪ ನಿನ್ ಮೇಲೆ ಒಂದು ಹಾಡ ಆಡ್ಲಿ?
ಆಡವ ಮಗಳ ಆಡ.
ಆಡ್ಲಿ ಅಪ್ಪ? ಏನ ಅದು ಅಲ್ಲ, ಇದು ಟ್ರೆಂಡಿಂಗ್ ಸಾಂಗ್ ಇದು. ಮರಳಿ ಬಾರದು ಮರಳಿ ಬಾರದು ನಿನ್ನ ಪಯಣ.
ಯವ್ವ ನನ್ನ ಮಗಳ, ಅಪ್ಪನ ಈಗ ಸಹಾಯ ಪಡೆದು ಬಿಡಕಂತ ಮಾಡಿದೇನ ಅಂತ ಎಂತ
ಓ ಮತ್ತೇನ್ರಿ, ಮಗಳಿಗೆ ಮದುವೆ ಮಾಡವಲ್ಲ ಅವನವನ ಎದ್ದು ಬಿದ್ದು ಮುದುಕ್ಯಾರನ್ ತಿರ್ಕೊಂತ ಅಡ್ಡಾಡ್ತಾನಿವ.
ಬಾರ ನಿಮ್ಮ ಬಾಳ ನಿಂತ್ರ ನಿಂದ ಬಾಳ ಆಕೈತಿ. ಬಾ ಬಾರ ನಿಮ್ಮ ಬಾ ಬಾ ಬಾ
ಅಪ್ಪ ಬಾ ಏ
ಒಂಟೆ. ಏ ಮಾವ
ಬಾ ಬೇ.
ನೀನವನ ಬಾಯ್ಲೆ ನೀ
ಮಾವ ನಿನ್ನ ಮಗಳ ಹತ್ರ ಏನೈತಿ ಅಂತದ್ದೇನೈತಿ ಅಂತದ್ದೇನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಅಂತದ್ದೇನೈತಿ ಅಂತದೇನೈತಿ?
ಯಪ್ಪ.
ಬಂಗಾರ ಪಾದಕ್
ಏಯ್
ನನ್ನ ಮಗಳ ತಲೆ ಒಂದು ಬಂಗಾರ ಪದಕ ಐತಿ, ಒಂದು ಪದಕ ಐತಿ, ಒಂದು ಪದಕ ಐತಿ.
ಬಂಗಾರ ಪದಕ ನನ್ಗ ಈಗ ಬೇಕಾಗೈತಿ, ನನ್ಗ ಬೇಕಾಗೈತಿ, ನನ್ಗ ಬೇಕಾಗೈತಿ.
ನಾವು ಒಟ್ಟ ಕೊಡೋದಿಲ್ಲ, ನಾವು ಒಟ್ಟ ಕೊಡೋದಿಲ್ಲ, ನಾವು ಒಟ್ಟ ಕೊಡೋದಿಲ್ಲ.
ಸಾಕ ಯಪ್ಪ, ಅವ ಪದಕ ಕೇಳಕತ್ತನ, ಗಿಂಡಿನ ಕೊಟ್ಟು ಬಿಟ್ಟೆ ಅವಂಗ.
ಸಾಕ್ ಬಾ ಬೇವ ಬಾ, ಬಾಳ ಬಾ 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 ಮಗಳ ಬಾ.
ನಾಳೆ ಹಂಗಾರ ನಿನ್ನಂತ ಅಪ್ಪ ಇದ್ದ.